ರಾಜ್ಯ ರಾಜಕೀಯದಲ್ಲಿ ಆರ್ಥಿಕ ಸಮೀಕ್ಷೆ ಬಡಿತಾಟ ನಡ್ತಾ ಇದೆ. ರಾಜಕೀಯ ಕಿತ್ತಾಟದ ಮಧ್ಯೆ ಸರ್ಕಾರಕ್ಕೆ ಇದೀಗ ಬಿಗ್ ರಿಲೀಫ್ ಕೂಡ ಸಿಕ್ಕಿದೆ. ರಾಜ್ಯ ರಾಜಕೀಯದಲ್ಲಿ ಆರ್ಥಿಕ ಸಮೀಕ್ಷೆ ಬಡಿದಾಟ, ರಾಜಕೀಯ ಕಿತ್ತಾಟದ ಮಧ್ಯೆ ಒಂದು ಸರ್ಕಾರಕ್ಕೆ ಬಿಗ್ ರಿಲೀಫ್ ಇದೀಗ ಸಿಕ್ಕಿದೆ. ಗೊಂದಲ, ಗದ್ದಲ, ಸರ್ವರ್ ಸಮಸ್ಯೆ ನಡುವೆ ಸರ್ವೆ. ಹೈಕೋರ್ಟ್ ಆದೇಶದಿಂದ ಸಿದ್ದು ಸರ್ಕಾರಕ್ಕೆ ಬೂಸ್ಟ್. ಜಾತಿ ಸಮೀಕ್ಷೆಯನ್ನ ತಡೆ ನೀಡಲು ಹೈಕೋರ್ಟ್ ನಿರಾಕರಣೆಯನ್ನ ಮಾಡಿದೆ. ಕೋರ್ಟ್ ತೀರ್ಪಿನ ಬೆನ್ನಲ್ಲೇ ಸಿದ್ದರಾಮಯ್ಯ ಇದೀಗ ಅಲರ್ಟ್ ಆಗಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಆರ್ಥಿಕ ಸಮೀಕ್ಷೆ ಬಡಿದಾಟ ನಡೆತಿರುವಾಗಲೇ ರಾಜಕೀಯ ಒಂದು ಕಿತ್ತಾಟದ ಮಧ್ಯೆ ಸರ್ಕಾರಕ್ಕೆ ಇದೀಗ ಬಿಗ್ ರಿಲೀಫ್ ಕೂಡ ಸಿಕ್ಕಿದೆ. ಒಂದ್ ಕಡೆ ಗೊಂದಲ, ಒಂದ್ ಕಡೆ ಗದ್ದಲ, ಹಾಗೆ ಸರ್ವರ್ ಸಮಸ್ಯೆ, ಇದೆಲ್ಲದರ ನಡುವೆ ಸರ್ವೆ. ಹೈಕೋರ್ಟ್ ಆದೇಶದಿಂದ ಸಿದ್ದು ಸರ್ಕಾರಕ್ಕೆ ಬೂಸ್ಟ್ ಸಿಕ್ಕಂತಾಗಿದೆ. ಜಾತಿ ಸಮೀಕ್ಷೆಯನ್ನ ತಡೆ ನೀಡಲು ಹೈಕೋರ್ಟ್ ನಿರಾಕರಣೆ ಮಾಡಿದೆ. ಕೋರ್ಟ್ ತೀರ್ಪಿನ ಒಂದು ಬೆನ್ನಲ್ಲೇ ಸಿದ್ದರಾಮಯ್ಯ ಇದೀಗ ಅಲರ್ಟ್ ಆಗಿದ್ದಾರೆ. ಜಾತಿ ಸಮೀಕ್ಷೆಯನ್ನ ತಡೆ ನೀಡಲು ಹೈಕೋರ್ಟ್ ನಿರಾಕರಣೆಯನ್ನ ಮಾಡಿದೆ. ಇದರಿಂದಾಗಿ ಕೋರ್ಟ್ ತೀರ್ಪಿನ ಬೆನ್ನಲ್ಲೇ ಸಿದ್ದರಾಮಯ್ಯ ಇದೀಗ ಅಲರ್ಟ್ ಆಗಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಆರ್ಥಿಕ ಸಮೀಕ್ಷೆಯ ಬಡಿದಾಟ, ರಾಜಕೀಯ ಕಿತ್ತಾಟದ ಮಧ್ಯೆಯೇ ಸರ್ಕಾರಕ್ಕೆ ಇದೀಗ ಬಿಗ್ ರಿಲೀಫ್ ಸಿಕ್ಕಿದೆ. ಯಾಕಂತ ಹೇಳಿದ್ರೆ ಹೈಕೋರ್ಟ್ ಆದೇಶದಿಂದ ಸಿದ್ದು ಸರ್ಕಾರಕ್ಕೆ ಬೂಸ್ಟ್ ನೀಡಲಾಗಿದೆ. ಜಾತಿ ಸಮೀಕ್ಷೆಯನ್ನ ತಡೆ ನೀಡಲು ಹೈಕೋರ್ಟ್ ಇದೀಗ ನಿರಾಕರಣೆಯನ್ನ ಮಾಡಿದೆ. ಕೋರ್ಟ್ ತೀರ್ಪಿನ ಬೆನ್ನಲ್ಲೇ ಸಿದ್ದರಾಮಯ್ಯ ಇದೀಗ ಅಲರ್ಟ್ ಆಗಿದ್ದಾರೆ. ಹಲವು ರಾಜಕೀಯದ ಒಂದು ಕಿತ್ತಾಟಗಳು ನಡೀತಾ ಇತ್ತು, ಹಲವು ಗೊಂದಲಗಳಿತ್ತು, ಗದ್ದಲಗಳಿತ್ತು, ಸರ್ವರ್ ಸಮಸ್ಯೆಯಲ್ಲಿ ಏರ್ಪಟ್ಟಿತ್ತು. ಆದ್ರೂ ಕೂಡ ಇದರ ನಡುವೆ ಸರ್ವೆ ಕಾರ್ಯ ಏನು ಮುನ್ನಡೆಯುವಂತಹ ಒಂದು ಲಕ್ಷಣಗಳು ಕಾಣ್ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಹೈಕೋರ್ಟ್ ಇದೀಗ ಜಾತಿ ಸಮೀಕ್ಷೆಯನ್ನ ತಡೆ ನೀಡಲು ನಿರಾಕರಣೆಯನ್ನ ಮಾಡಿದೆ. ಆದ್ರಿಂದಾಗಿ ಸಿದ್ದರಾಮಯ್ಯನವರು ಇದೀಗ ಅಲರ್ಟ್ ಆಗಿದ್ದಾರೆ. ಹೈಕೋರ್ಟ್ ಒಂದು ಮಹತ್ವದ ಆದೇಶವನ್ನ ತಂದಿದೆ. ಅದು ಸಿದ್ದು ಸರ್ಕಾರಕ್ಕೆ ಒಂಥರ ಬೂಸ್ಟ್ ಅಂತಾನೆ ಹೇಳ್ಬೋದು. ಜಾತಿ ಸಮೀಕ್ಷೆಯನ್ನ ತಡೆ ನೀಡಲು ಹೈಕೋರ್ಟ್ ನಿರಾಕರಣೆಯನ್ನ ಮಾಡಿದೆ. ಇದರಿಂದಾಗಿ ಸಿದ್ದರಾಮಯ್ಯ ಅಲರ್ಟ್ ಆಗಿರುವಂಥದ್ದು. ಈ ಜಾತಿ ಸಮೀಕ್ಷೆಯ ವಿಚಾರವಾಗಿ ಸಾಕಷ್ಟು ಗೊಂದಲಗಳಿತ್ತು, ಗದ್ದಲಗಳಿತ್ತು. ಹಾಗೆ ಕೆಲವರೇನು ಸರ್ವೆಗೆ ಹೋಗಲ್ಲ ಅಂತ ಹೇಳುವವರು, ಹಾಗೆ ಸರ್ವರ್ ಸಮಸ್ಯೆಗಳು ಎದುರು ಕಾಣ್ತಾ ಇತ್ತು. ಇದೆಲ್ಲ ಕೂಡ ಸಮಸ್ಯೆಗಳ ನಡುವೆ ಈ ಒಂದು ಸರ್ವೆಯ ವಿಚಾರವಾಗಿ ಹೈಕೋರ್ಟ್ ಈ ಒಂದು ಜಾತಿ ಸಮೀಕ್ಷೆಯನ್ನ ತಡೆ ನೀಡಲು ನಿರಾಕರಣೆಯನ್ನ ಮಾಡಿದೆ.
ಇಂದು ಸಿದ್ದರಾಮಯ್ಯ ಸಾರಥ್ಯದಲ್ಲಿ ಬಿಗ್ ಮೀಟಿಂಗ್ ನಡೀಲಿಕ್ಕಿದೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಕುರಿತು ಸಮಾಲೋಚನೆ ನಡೀಲಿಕ್ಕಿದೆ. ನಾಲ್ಕು ದಿನವಾದ್ರೂ ಕೂಡ ಸಮೀಕ್ಷೆ ಕೆಲವೊಂದು ಏನೋ ತಾಂತ್ರಿಕ ಸಮಸ್ಯೆ ಎದುರಾಗ್ತಾ ಇತ್ತು. ಕೋರ್ಟ್ ಗ್ರೀನ್ ಸಿಗ್ನಲ್ ನೀಡಿರೋದ್ರಿಂದ ಇನ್ನಷ್ಟು ವೇಗವಾಗಿ ಸಮೀಕ್ಷೆ ನಡೀಲಿಕ್ಕಿದೆ. ಸಮೀಕ್ಷೆಗೆ ವೇಗವನ್ನ ನೀಡಲು ಸಿದ್ದರಾಮಯ್ಯನವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮೀಟಿಂಗ್ ಅನ್ನ ನಡೆಸಲಿಕ್ಕಿದ್ದಾರೆ. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಹಾಗೆ ಸಿಇಒಗಳ ಜೊತೆ ಸಭೆ ನಡೆಯಲಿದೆ. ಈ ವೇಳೆ ಈ ವೇಳೆ ಸಮೀಕ್ಷೆ ಕುರಿತು ಸಿಎಂ ಕೆಲವೊಂದು ನಿರ್ದೇಶನವನ್ನ ನೀಡಲಿದ್ದಾರೆ. ಯಾವುದೇ ಸಮಸ್ಯೆ ಆಗದಂತೆ ಎಚ್ಚರಿಕೆಗೆ ಸಿಎಂ ನಿರ್ದೇಶನವನ್ನ ನೀಡಲಿದ್ದಾರೆ. ನಾಲ್ಕು ದಿನವಾದ್ರೂ ಕೂಡ ಸಮೀಕ್ಷೆಗೆ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು ಎದುರಾಗ್ತಾ ಇದ್ವು. ಕೋರ್ಟ್ ಇದೀಗ ಗ್ರೀನ್ ಸಿಗ್ನಲ್ ಅನ್ನ ನೀಡಿರೋದ್ರಿಂದ ಈ ಸಮೀಕ್ಷೆ ಇನ್ನಷ್ಟು ವೇಗವಾಗಿ ನಡೆಯಲಿಕ್ಕಿದೆ. ಹಾಗೆ ಸಮೀಕ್ಷೆಗೆ ವೇಗವನ್ನ ನೀಡಲು ಸಿದ್ದರಾಮಯ್ಯ ಮಾಸ್ಟರ್ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮೀಟಿಂಗ್ ಅನ್ನ ನಡೆಸಲಿಕ್ಕಿದ್ದಾರೆ. ಜಿಲ್ಲಾಧಿಕಾರಿಗಳು ಹಾಗೆ ಜಿಲ್ಲಾ ಪಂಚಾಯಿತಿ ಸಿಇಒಗಳ ಜೊತೆ ಸಭೆ ನಡೆಯಲಿದೆ. ಈ ವೇಳೆ ಸಮೀಕ್ಷೆ ಕುರಿತು ಸಿಎಂ ಕೆಲವೊಂದು ನಿರ್ದೇಶನವನ್ನ ನೀಡಲಿದ್ದಾರೆ. ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆಗಳು ಆಗದಂತೆ ಎಚ್ಚರಿಕೆಗೆ ಇಂದು ಸಿಎಂ ನಿರ್ದೇಶನವನ್ನ ನೀಡಲಿದ್ದಾರೆ. ಇಂದು ಸಿದ್ದರಾಮಯ್ಯ ಸಾರಥ್ಯದಲ್ಲಿ ಬಿಗ್ ಮೀಟಿಂಗ್ ನಡೆಯಲಿದೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಕುರಿತು ಈ ಒಂದು ಮೀಟಿಂಗ್ ಅನ್ನ ಮಾಡುವಂಥದ್ದು. ನಾಲ್ಕು ದಿನಗಳಾದ್ರೂ ಕೂಡ ಸಮೀಕ್ಷೆಗೆ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು ಎದುರಾಗ್ತಾ ಇದ್ವು. ಹಾಗೆ ಹೈಕೋರ್ಟ್ ಆದೇಶವನ್ನ ನೀಡಿದೆ. ಜಾತಿ ಸಮೀಕ್ಷೆಯನ್ನ ತಡೆ ನೀಡಲು ನಿರಾಕರಣೆಯ ಒಂದು ಆದೇಶವನ್ನ ನೀಡಿತ್ತು. ಅದರಿಂದಾಗಿ ಸಮೀಕ್ಷೆಗೆ ವೇಗ ನೀಡಲು ಸಿದ್ದರಾಮಯ್ಯನವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಹನ್ನೊಂದು ಮೂವತ್ತಕ್ಕೆ ಇಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮೀಟಿಂಗ್ ನಡೆಯಲಿದೆ. ಜಿಲ್ಲಾಧಿಕಾರಿಗಳು ಹಾಗೆ ಜಿಲ್ಲಾ ಪಂಚಾಯತಿ ಸಿಇಒಗಳ ಜೊತೆ ಈ ಒಂದು ಸಭೆ ನಡೆಯಲಿದೆ.